ಹಾಯ್ ಸ್ನೇಹಿತರೆ, ನಮಸ್ಕಾರ. ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅನ್ನು ನಿಮಗೆ ಈ ಕ್ಷಣ ಕೊಡಲೇಬೇಕು. ಯಾಕಂದ್ರೆ ನಾವೆಲ್ಲರೂ ಕೂಡ ಫಿನಾಲೆಗೆ ರೆಡಿ ಆಗ್ತಾ ಇದೀವಿ, ಅದೇ ಟೀಮ್ ಇರುತ್ತೆ ಅಂತ ನಾವು ಪ್ರಿವ್ಯೂ ವಿಡಿಯೋದಲ್ಲೂ ಕೂಡ ಹೇಳಿದ್ವಿ. ಆದ್ರೆ RCBಗೆ ಒಂದು ಶಾಕಿಂಗ್ ನ್ಯೂಸ್ ಎದುರಾಗುತ್ತಾ ಅನ್ನೋ ಒಂದು ಪ್ರಶ್ನೆ ಮೂಡಿದೆ. ಯಾಕಂದ್ರೆ ಒಬ್ಬ main batsman, opening batsman Phil Salt ಇವತ್ತಿನ ಮ್ಯಾಚ್ಗೆ ಡೌಟ್ಫುಲ್ ಅಂತ ಹೇಳಲಾಗ್ತದೆ, ಮಿಸ್ ಔಟ್ ಆಗ್ಬೋದು ಅಂತ. ಇದನ್ನ ಹೇಳಿರೋದು ಸಾಧಾರಣ ಯಾರು ಅಲ್ಲ, ಪ್ರಮುಖ ವೆಬ್ಸೈಟ್ಗಳು ESPN Cricinfo ಅಂತಹ ದೊಡ್ಡ ವೆಬ್ಸೈಟ್ ಹೇಳಿದೆ ಮಿಸ್ ಔಟ್ ಆಗ್ಬೋದು ಅಂತ. ಯಾಕಂದ್ರೆ ಫಿಲ್ ಸಾಲ್ಟ್ ನಿನ್ನೆ ಮೊನ್ನೆಯಿಂದ ಎಲ್ಲೂ ಕೂಡ ನೆಟ್ ಪ್ರಾಕ್ಟೀಸ್ ಅಲ್ಲಿ ಕಾಣಿಸಿಲ್ಲ, RCBಯ ವಿಡಿಯೋದಲ್ಲಿ ಕಾಣಿಸಿಲ್ಲ. ಹಾಗಾಗಿ ಅವರು ಆಡ್ತಾರಾ ಇಲ್ವಾ ಅನ್ನೋ ಪ್ರಶ್ನೆ ಇದೆ. ಯಾಕಂದ್ರೆ ಇದು ಇಂಜುರಿ ಏನು ಅಲ್ಲ, ಇಂಜುರಿಯಿಂದ ಅವ್ರು ಕಮ್ಬ್ಯಾಕ್ ಮಾಡಿದ್ದಾರೆ. ಬಟ್ ಅವರು ಯಾಕೆ ಆಡೋದಿಲ್ಲ ಬಹುತೇಕ ಅಂತಂದ್ರೆ ಅವರ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅವರ ಲೈಫ್ನಲ್ಲಿ ಒಂದು ದೊಡ್ಡ ಒಂದು ಸಂದರ್ಭ ಇದು, ಒಂದು ದೊಡ್ಡ ಒಂದು ಟೈಮ್ ಇದು. ಅವರ ಪತ್ನಿ ಜೊತೆ ಅವ್ರು ಇರಬೇಕಾಗತ್ತೆ, ಅವರ ಪಾರ್ಟ್ನರ್ ಜೊತೆಗೆ ನಿಲ್ಬೇಕಾಗತ್ತೆ. ಸೊ ಆ ಕಾರಣಕ್ಕೆ ಮೊದಲ ಮಗುವಿನ ನಿರೀಕ್ಷೆಯಲ್ಲಿರುವಂಥ ಫಿಲ್ ಸಾಲ್ಟ್ ಇಂಗ್ಲೆಂಡ್ಗೆ ವಾಪಸ್ ಹೋಗಿರ್ಬೋದು ಅಂತ ಹೇಳಲಾಗ್ತಿದೆ. ಬಟ್ ಇದುವರೆಗೆ RCB ಕಡೆಯಿಂದ ಯಾವುದೇ ಅಫಿಷಿಯಲ್ ಇನ್ಫಾರ್ಮೇಶನ್ ಇಲ್ಲ. ಇದು purely based on ESPN Cricinfo ಮುಂತಾದಂಥ ವೆಬ್ಸೈಟ್ಗಳು ಹಾಕಿರುವಂಥ ಮಾಹಿತಿಯ ಪ್ರಕಾರ ಈ ಒಂದು ಟೂರ್ನಮೆಂಟ್ ಅಲ್ಲಿ RCB ಅದರಲ್ಲೂ ಕ್ವಾಲಿಫೈಯರ್ ಅಲ್ಲಿ ಒಂದೊಳ್ಳೆ ಓಪನಿಂಗ್ ಅನ್ನ ಮಾಡಿದೆ, ಒಂದೊಳ್ಳೆ ಫೌಂಡೇಶನ್ ಸೆಟ್ ಮಾಡಿದೆ ಅಂತ ಅದಕ್ಕೆ ಕಾರಣ ಫಿಲ್ ಸಾಲ್ಟ್ ಮತ್ತೆ ವಿರಾಟ್ ಕೊಹ್ಲಿ ಅವರಿಬ್ಬರ ಓಪನಿಂಗ್ ಕಾಂಬಿನೇಷನ್. ಸೊ ಹಾಗಾಗಿ ಫಿಲ್ ಸಾಲ್ಟ್ ಏನಾದರೂ ಈ ಮಹತ್ವದ ಫೈನಲ್ ಅಲ್ಲಿ ಮಿಸ್ ಔಟ್ ಆದ್ರು ಅಂತಂದ್ರೆ RCBಗೆ ದೊಡ್ಡ ಟೆನ್ಷನ್ ಇದು. 17 ವರ್ಷಗಳಿಂದ ಕಾಯ್ತಿದ್ದೀವಿ, ಅವರಿಬ್ಬರ ಓಪನಿಂಗ್ ಬೇಕೇ ಬೇಕು. ಯಾಕಂದ್ರೆ ಆಪೋಸಿಷನ್ಗೆ ಅವ್ರು ಲಾಸ್ಟ್ ಮ್ಯಾಚಲ್ಲೂ ಕೂಡ ಫಿಲ್ ಸಾಲ್ಟ್ ಪಂಜಾಬ್ ಮೇಲೆ ಆಡಿದಂಥ ಇನ್ನಿಂಗ್ಸ್ ನೀವು ನೋಡಿದ್ದೀರಾ. ಅವರಿದ್ರೆ ಒಂಥರ ಬೌಲರ್ಗಳಿಗೆ ನರ್ವಸ್ನೆಸ್ ಇರುತ್ತೆ. ಇನ್ ಕೇಸ್ ಇಲ್ಲ ಫಿಲ್ ಸಾಲ್ಟ್ ಆಡಲೇ ಇಲ್ಲ ಅಂತಂದ್ರೆ ಬಹುತೇಕ ಅವ್ರ ಬದಲು ಸೇಫರ್ಟ್ ಅವರು ಟೀಮ್ ಒಳಗಡೆ ಬರ್ಬೋದು, ಅಥವಾ ಟಿಮ್ ಡೇವಿಡ್ ಫಿಟ್ ಆಗಿದ್ದಾರೆ ಅಂತಂದ್ರೆ ಲಿವಿಂಗ್ ಸ್ಟೋನ್ ಅವ್ರನ್ನೇ ಅವರು ಓಪನಿಂಗ್ ಆಗಿ ಉಳಿಸ್ಕೋಬಹುದು. ಸೊ ಇಂಥ ಒಂದು ಚಾನ್ಸಸ್ ಇದೆ. ಮಯಾಂಕ್ ಅಗರ್ವಾಲ್ ಮತ್ತೆ ವಿರಾಟ್ ಕೊಹ್ಲಿ ಓಪನ್ ಮಾಡುವಂತ ಸಾಧ್ಯತೆಗಳು ದಟ್ಟವಾಗಿದೆ. ಕಾದ್ ನೋಡಬೇಕು, ಇನ್ನು ಅಫಿಷಿಯಲ್ ಬಂದಿಲ್ಲ. ದೇವರಲ್ಲಿ ಬೇಡ್ಕೊಳ್ಳೋದೊಂದೇ, ಫಿಲ್ ಸಾಲ್ಟ್ ಆಡ್ಲಿ ಅಂತ. ಯಾಕಂದ್ರೆ ಅವರ ಕಾಂಟ್ರಿಬ್ಯೂಷನ್ ಬಹಳ ಮುಖ್ಯ ಇದೆ.